ಜನಗಳ ಮುಂದೆ ಇಬ್ಬರು ಕಳ್ಳರನ್ನ ನಿಲ್ಸಕ್ಕೋಸ್ಕರ ಜನಾಂದೋಲನ. ಯಾರು ಕಳ್ಳರು? ಕಳ್ಳ ಯಾರು? ಮಳ್ಳ ಯಾರು? ಕಳ್ಳ ಯಾರು? ಅಲ್ಲಿ ಯಾರು ಸದ್ಯ ಇಲ್ಲ. ಕಳ್ಳ ಯಾರು? ಮಳ್ಳ ಯಾರು? ಹಾ,
Rahul Gandhi
ಅವರ ದೊಡ್ಡ ಮಾಸ್ಟರ್ ಕಳ್ಳ Rahul Gandhi, ಮಳ್ಳ. ಈ ಮೂರು ಜನ ನಮ್ karnataka ಕ್ಕೆ ಇವರಿಬ್ರೆ.
ಮೈಸೂರಿಗೆ ಬಂದಿದ್ದೀನಿ ನಾಳೆ ನಿಮ್ಮ.
ಒಬ್ರು ಸಿದ್ದರಾಮಯ್ಯ ಟ್ಯಾಕ್ಸ್ ಅನ್ನ ಹೆಂಗೆ ಹಿಂಬಾಗಿಲಿನ ಮುಖಾಂತರ ಹಾಕ್ಬೋದು ಅಂತ.
ಹಾಂ,
ನೀವೆಲ್ಲ ಮನೆಯಲ್ಲಿ ಬಡ್ಜೆಟ್ ಮಾಡ್ತೀರಾ, ನಾವು ಮಾಡ್ತೀರಿ ಮನೆಯಲ್ಲಿ, ನಮ್ಮ ಮನೆಗೆ ಎಷ್ಟು ಬೇಕು ಅಂತ.
ಇವತ್ತು ಬರಕ್ಕೆ ಹೇಳ್ತೀನಿ.
karnataka ದಲ್ಲೂ ಕೂಡ ಒಂದು ಬಡ್ಜೆಟ್ ಮಾಡ್ತೀರಿ. ಈ ವರ್ಷ ಎಷ್ಟು ನಮಗೆ ಹಾಕ್ಬೇಕು, ನಾವು ಎಷ್ಟು ಖರ್ಚು ಮಾಡಬೇಕು. ಸಿದ್ದರಾಮಯ್ಯ ಬಡ್ಜೆಟ್ ಅಲ್ಲಿ ಒಂದೇ ಒಂದು ಟ್ಯಾಕ್ಸ್ ಹಾಕಿಲ್ಲ. ಮಾರನೇ ದಿನ ಪತ್ರಿಕೆಗಳಲ್ಲಿ ಭರಪೂರ ಆಶ್ವಾಸನೆಗಳು, ಭರಪೂರ ಹಣ, ಮೈಸೂರಿಗೂ ಹಣ, ಬೆಂಗಳೂರಿಗೂ ಹಣ, ಬೆಳಗಾವಿಗೂ ಹಣ, ಗುಲ್ಬರ್ಗಕ್ಕೂ ಹಣ. ಆದ್ರೆ ಆಮೇಲೆ ನೋಡಪ್ಪ, ಮಾರಿ ಹಬ್ಬ ಬಂದಿದ್ದು ಈಗ. ಮಾರಿ ಹಬ್ಬ ಈಗ. ಬೆಳಗ್ಗೆ ಹೇಳ್ತಾ ಇದ್ರು ಜೋಶಿಯವರು, ಬೆಳಗ್ಗೆ ಎದ್ದು ಹಾಲು ಕುಡಿದ್ರೆ ಟ್ಯಾಕ್ಸ್ 3 ರೂಪಾಯಿ, ಒಟ್ಟು 5 ರೂಪಾಯಿ. ಸಾಯಂಕಾಲ ಬೇಜಾರಾದ್ರೆ 50 ರೂಪಾಯಿ. ಕತ್ಲಾದ್ಮೇಲೆ ಆದ್ಮೇಲೆ ರೇಟ್ ಜಾಸ್ತಿ ಸಿದ್ದರಾಮಯ್ಯಂದು. ಅವರು ಅದೇ ಗಿರಾಕಿ ಅಲ್ಲ, ಅದೇ ಗಿರಾಕಿ ತಾನೇ ಅವರು. ಇವತ್ತು ನಾವು ಈ ಕಳ್ಳ ಮಳ್ಳರನ್ನ ಬೀದಿಗೆಳೆಯುವಂತ ಕೆಲಸವನ್ನ BJP ನಾವು ಮಾಡ್ತಾ ಇದ್ದೀರಿ. ಈ ಜನಾಂದೋಲನವನ್ನ ನಾವು ಮಾಡ್ತಾ ಇರೋದು ಯಾಕೆ? ಈ ಕಳ್ಳ ಮಳ್ಳ ಇಬ್ರು ಸೇರ್ಕೊಂಡು ಟ್ಯಾಕ್ಸ್ಗಳನ್ನ ಹಾಕಿ, ತೆರಿಗೆಗಳನ್ನ ಹಾಕಿ ಜನರ ಬದುಕಿನ ಜೊತೆ ಚಲ್ಲಾಟ ಆಡ್ತಾ ಇದಾರೆ. ರಕ್ತ ಇರ್ತಾವ್ರೆ ತಿಗಣೆ ತರ, ತಿಗಣೆ. ಒಬ್ರು ಸೊಳ್ಳೆ, ಯಾರು? ಸಿದ್ದರಾಮಯ್ಯ ಸೊಳ್ಳೆ, DK Shivakumar ತಿಗಣೆ. ಇಬ್ರು ಎಳಿತಾವ್ರೆ ರಕ್ತನ, ಬಡವರ ರಕ್ತವನ್ನ ಹೀರ್ತಾ ಇದ್ದಾರೆ. ಸಿದ್ದರಾಮಯ್ಯ ಒಬ್ಬ ಟೋಪಿ ಒಂದು ಹಾಕಿಲ್ಲ, ಸಿದ್ದರಾಮಯ್ಯ ಟೋಪಿ ಹಾಕಿಲ್ಲ, ಆದ್ರೆ ಕೆಲಸ ಎಲ್ಲ ಟೋಪಿಗೆ. ಅರ್ಥ ಆಯ್ತಾ? ಸಿಟಿ ರವಿ ಭಾಷೆಯಲ್ಲಿ ಹೇಳಲ್ಲ ನಾನು.
ಅರ್ಥ ಆಗಿತ್ತಲ್ಲ ಮೈಸೂರವ್ರಿಗೆ? ಟೋಪಿ ಒಂದು ಹಾಕಿಲ್ಲ. ಶಾದಿ ಭಾಗ್ಯ ಬೇಕಾ? ಶಾದಿ ಭಾಗ್ಯ ಮುಸಲ್ಮಾನ ಹೆಣ್ಮಕ್ಳಿಗೆ ಮದುವೆ ಮಾಡಬೇಕಾ? ಸಿದ್ದರಾಮಯ್ಯ 50,000 ಪಟ ಪಟ್. Rahul Gandhi ಹೇಳಿದ್ನಲ್ಲ, ಪಟ ಪಟ್ 50,000. ಇನ್ನ ಜಾಸ್ತಿ ಬೇಕಾ? ಬೇಕಾ? ಬೇಡ. 50,000. ಮುಲ್ಲಾಗಳೆಲ್ಲ ಓಟು, ದಾಡಿ ಬಿಟ್ಕೊಂಡು ಮುಲ್ಲಾಗಲೆಲ್ಲ ಓಟು. ನಮ್ಮ ಮಸೀದಿಗಳಿಗೆಲ್ಲ ಡೆವಲಪ್ ಮಾಡಬೇಕು ಅಂತ ಹೇಳಿದಾಗ ಎಷ್ಟು ಬೇಕು ಅಂದ್ರು. 1,000 ಕೋಟಿ ಬೇಡ, 10,000 ಕೋಟಿ ಕೊಡ್ತೀನಿ ಅಂದ್ರು. ಪತ್ರಿಕೆಯಲ್ಲಿ ಬಂದಿದ್ಯಾ? 10,000 ಕೋಟಿ. ಈಗ ಅದು ಬಿಟ್ಬಿಟ್ಟು ಕಾಂಟ್ರಾಕ್ಟ್ಗಳಿಗೆ, ನಮ್ ಕಾಂಟ್ರಾಕ್ಟರ್ಗಳು ಇದಾರೆ, ಹಿಂದೂ ಕಾಂಟ್ರಾಕ್ಟರ್ ಒಬ್ರು ಪತ್ತೆನೇ ಇಲ್ಲ, ಒಬ್ರು ಪತ್ತೆನೇ ಇಲ್ಲ. ಅದನ್ನು ಕಟ್ ಮಾಡಾಕಿದ್ದಾರೆ ಈಗ ಕಾಂಟ್ರಾಕ್ಟ್ ಅಲ್ಲಿ. ಹಿಂದೂ ಕಾಂಟ್ರಾಕ್ಟರ್ಗಳಿಗೆ ಇವಾಗ ಇನ್ನ 4% ಕಟ್, ಹಲಾಲ್ ಕಟ್. ಹಲಾಲ್ ಕಟ್ ಗೊತ್ತಾ? ಹಲಾಲ್ ಕಟ್ 4% ಇಲ್ಲ. ನೀವು ತಿರುಪತಿ ನಾಮ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಇದೆ, ಅದು ಬದುಕಿದ್ರು ಸತ್ತಂಗೆ ಕಾಂಟ್ರಾಕ್ಟ್ ಅಸೋಸಿಯೇಷನ್ ಯಾಕಿದೆಯೋ ಗೊತ್ತಿಲ್ಲ ಅವರು. ಈಗ ಇನ್ನೊಂದು, ಕೇರಳದಲ್ಲಿರೋ ಮುಸ್ಲಿಮಾನ್ ಬಾಂಧವರಿಗೆ ಅಲ್ಲಿ Rahul Gandhi ಇದ್ದ, ಈಗ ಪ್ರಿಯಾಂಕಾ ಒಡೆಯರನ ಒಡನ, ಒಡೆಯರಲ್ಲ, ಒಡೆ, ಪ್ರಿಯಾಂಕಾ ಒಡೆ ಅಲ್ಲ, ವಾದ್ರ. ನಾನು ಒಡೆ ಅಂತ ತಿಳ್ಕೊಂಬಿಟ್ಟಿದ್ದೆ. ಅವ್ರಿಗೆ ಈಗ ನಮ್ ಕಾಡಲ್ಲಿ ಹೋಗಕ್ಕೆ ಯಾವುದು ಬಂಡೀಪುರ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಪ್ರಾಣಿಗಳ ಮರಣ ಆಗೋತೈತೆ, ಪರಿಸರ ನಾಶ ಆಗೋತೈತೆ. ಓಟ್ಗೋಸ್ಕರ Congress ಅವರು ಟೋಪಿಗೆ ಏನೇನ್ ಬೇಕೋ ಅಷ್ಟು ಕೆಲಸ ಮಾಡ್ತಾರೆ. ಇವತ್ತು ನಮ್ ಕಣ್ಣು ಮುಂದೆನೇ ಇದೆ. ಮೊನ್ನೆ ವಕ್ಫ್ ಬೋರ್ಡ್ದು ಕೇಂದ್ರ ಸರ್ಕಾರ ಪಾಸ್ ಮಾಡ್ತು, ನೋಡಿದ್ರಲ್ಲ, ರಾತ್ರಿ 2 ಗಂಟೆವರೆಗೂ, ರಾತ್ರಿ 2 ಗಂಟೆ 3 ಗಂಟೆವರೆಗೂ. ಒಂದ್ಸರಿ ಮೋದಿಗೆ ಜೈ ಅನ್ರಿ ಎಲ್ಲ, ಮೋದಿಗೆ ಜೈ ಅನ್ರಿ ಎಲ್ಲ. ಅದು ಬಂದಿಲ್ಲ ಅಂದಿದ್ರೆ, ನಾ ಬಂದಿಲ್ಲ ತಿಳ್ಕೊಳ್ಳಿ. ಈಗ ನಾವು ಓಕೆ ಮೋದಿ ಅವ್ರಿಗೆ ನಾವು ಜೈ.
ನರೇಂದ್ರ ಮೋದಿ ಅವ್ರಿಗೆ.
ಅಕಸ್ಮಾತ್ ಆ ಬಿಲ್ ಬಂದಿಲ್ಲ ಅಂದ್ರೆ ಇವತ್ತಲ್ಲ ನಾಳೆ ಈ ಚಾಮುಂಡಿ ಬೆಟ್ಟಕ್ಕೆ ನಾವೆಲ್ಲ ಹೋಗಿ ಪೂಜೆ ಮಾಡಿಸಿದಾರಲ್ಲ, ಅದು ನಮ್ಮದೇ, ಅರಮನೇನು ನಮ್ದೇ. ಯಾಕೆ ಹೈದರಾಲಿ ಇದ್ದ ಅಲ್ಲಿ.
ಲಕ್ಷ್ಮಿ, ಭಾಗ್ಯಲಕ್ಷ್ಮಿ ಅಲ್ಲ, ಗೃಹಲಕ್ಷ್ಮಿ. ಭಾಗ್ಯಲಕ್ಷ್ಮಿ ಯಡಿಯೂರಪ್ಪ ಇನ್ನೂ ನಡೀತಾ ಇದೆ, ಆದ್ರೆ ದುಡ್ಡು ಕೊಡ್ತಾ ಇಲ್ಲ ಇವರು ಕಳ್ಳ ಮಳ್ಳ.
ಆ 2 ರೂಪಾಯಿಯ ಡೀಸೆಲ್, ಇದಕ್ಕಿಂತ ಮೊದಲು 3 ರೂಪಾಯಿ ಏರಿಸಿದ್ರೆ ಪೆಟ್ರೋಲ್ ಡೀಸೆಲ್ ಎರಡು, ಅದನ್ನು ತಕ್ಷಣ ಕೊಡಬೇಕು. ಹಾಲಿನ ಬೆಲೆ ಏರಿಸಿದ್ದು ತಕ್ಷಣ ಕೊಡಬೇಕು. ನಮ್ಮ ರಾಜ್ಯದೊಳಗ ಸಾಯ್ಬೇಕಂದ್ರೂ ವಿಚಾರ ಮಾಡ್ಬೇಕು, ಹುಟ್ಟಬೇಕಂದ್ರೂ ವಿಚಾರ ಮಾಡ್ಬೇಕು. ಯಾಕಂದ್ರೆ ಬರ್ತ್ ಅಂಡ್ ಡೆತ್ ಸರ್ಟಿಫಿಕೇಟ್ ಸಹಿತ ಅದರ ಫೀಸು ಜಾಸ್ತಿ ಮಾಡಿದ್ದಾರೆ.
ಗಣದ ಮೇಲೆ ಕಾಸು.
5 ರೂಪಾಯಿ ಇದ್ದಿದ್ದೀಗ 50 ರೂಪಾಯಿ. ಇಲ್ಲಿ ತನಕ 48 ವಸ್ತುಗಳ ಬೆಲೆಯನ್ನ ಏರಿಕೆ ಮಾಡಿ ಇತಿಹಾಸವನ್ನ ಸೃಷ್ಟಿ ಮಾಡಿದಂತ ಯಾವುದಾದರೂ ಒಬ್ಬ ಸುಳ್ಳು ಮುಖ್ಯಮಂತ್ರಿ ಇದ್ರೆ ಅದು ಸಿದ್ದರಾಮಯ್ಯ, ಮತ್ತು ಕಳ್ಳ ಮುಖ್ಯಮಂತ್ರಿ, ಬಳ್ಳ ಉಪಮುಖ್ಯಮಂತ್ರಿ ಇದ್ರೆ ಅದು DK Shivakumar. ಎಂಥ ಒಂದು ಧೂರ್ತರಿದ್ದಾರ, ಕಳ್ಳರಿದ್ದಾರ, ಲಜ್ಜೆಗೆಟ್ಟವರಿದ್ದಾರ ಅಂದ್ರ ಕೇರಳದೊಳಗ ಆನೆಯ ತುಳಿತಕ್ಕೊಳಗಾಗಿ ಒಬ್ಬ ಸತ್ತ. ಕೇರಳದಲ್ಲಿ ಆನೆ ಕಾಲ್ತಳಗೆ ಸಿಕ್ಕೊಬ್ಬ ಸತ್ತ. 15 ಲಕ್ಷ ರೂಪಾಯಿ ಪರಿಹಾರ ಕೊಟ್ರು. 25 ಲಕ್ಷ ಯಾಕೆ ಕೊಟ್ರಿ ಅಂದ್ರೆ ಆನೆ ನಮ್ದಂತ, ಆನೆ ನಮ್ದದಂತ.
ಕರ್ನಾಟಕದಲ್ಲಿ ಸತ್ರ 5 ಲಕ್ಷ, ಕೇರಳದಲ್ಲಿ ಹೋಗಿ ಸತ್ರ 25 ಲಕ್ಷ.
ಕರ್ನಾಟಕದಲ್ಲಿ ಸತ್ರ 5 ಲಕ್ಷ, ಕೇರಳದಲ್ಲಿ ಹೋಗಿ ಸತ್ರ 25 ಲಕ್ಷ. ಯಾಕ? ಅಲ್ಲಿ ಪ್ರಿಯಾಂಕಾ ವಾದ್ರಾ ಅದು ವಯನಾಡಲ್ಲಿ ಸತ್ತದ್ದಕ್ಕ, ಬೇರೆ ಕಡೆ ಆಗಿದ್ರೆ ಕೊಡ್ತಿದ್ರಿಲ್ಲ ಗೊತ್ತಿಲ್ಲ. ಇವತ್ತು ಆಸ್ತಿಯ ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದ್ದಾರೆ, Birth and death certificate ಜಾಸ್ತಿ, ಹಾಲಿನ ಜಾಸ್ತಿ, ಆಲ್ಕೋಹಾಲ್ ಜಾಸ್ತಿ, ಸ್ಟ್ಯಾಂಪ್ ಡ್ಯೂಟಿ ಜಾಸ್ತಿ, ರೋಡ್ ಟ್ಯಾಕ್ಸ್ ಜಾಸ್ತಿ, ವೆಹಿಕಲ್ ಟ್ಯಾಕ್ಸ್ ಜಾಸ್ತಿ, ಆಸ್ಪತ್ರೆ ಬಿಲ್ ಜಾಸ್ತಿ, ಮತ್ತು ಯಾರು ದುಡ್ಡು ಕೊಟ್ಟು ಬಸ್ನಲ್ಲಿ ಪ್ರಯಾಣ ಮಾಡಬೇಕು ಅವ್ರ ಟಿಕೆಟ್ ದರ ಜಾಸ್ತಿ, ಬಸ್ಗಳು ಕಮ್ಮಿ ಮಾಡಿ. ಇವತ್ತು ನಾನು ಒಬ್ಬರಿಗೊಂದು ಲೆಕ್ಕ ಹೇಳಿದ್ದೆ, ಕರ್ನಾಟಕದ ಈ ಒಟ್ಟು ದುಡ್ಡೇನೋ ಟ್ಯಾಕ್ಸ್ ಜಾಸ್ತಿ ಮಾಡಿದ್ದಾರೆ, ಅದರಿಂದ ಎಷ್ಟು ರಾಜಸ್ವ ಸಂಗ್ರಹ ಆಗ್ಬೋದು ಅಂತ ಲೆಕ್ಕ ಹಾಕಿರಿ ಅಂತ ಹೇಳಿದ್ರೆ 70-75 ಸಾವಿರ ಕೋಟಿ ಸಂಗ್ರಹ ಆಗುವ ಸಾಧ್ಯತೆ ಇದೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಆದ್ರೆ 50,000 ಕೊಡೋರಿಗೆ 3-3 ತಿಂಗಳ ತಡ ಮಾಡ್ತಾರೆ. ಆ ಅನ್ನ ಭಾಗ್ಯ 10 ಕೆಜಿ ಬೇಕಾ ಬೇಡವಾ ಅಂತ ಕೇಳಿದಂತವರು ಅದರ ದುಡ್ಡಿನ್ನೂ ಹಾಕಿಲ್ಲ.
ಹಿಂದೂಗಳಲ್ಲಿ ಯಾರು ಬಡವರು ಕಾಣ್ತಾ ಇರ್ಲಿಲ್ವಾ?
ಹಿಂದೂಗಳಿರ್ತಕ್ಕಂಥವರಿಗೆ ಸರ್ಕಾರಿ ನೌಕರಿಗಳಲ್ಲಿ, ಸರ್ಕಾರಿ ಕಾಮಗಾರಿಗಳಲ್ಲಿ ಇವತ್ತು ರಿಸರ್ವೇಶನ್ ಕೊಡಬೇಕು ಅಂತ ಅನ್ನಿಸುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಯಾವ ಸಿದ್ದರಾಮಯ್ಯನವರು ಅಧಿಕಾರಕ್ಕೆ ಬರುವ ಮುನ್ನ ಅಹಿಂದ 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 ಅಂತ ಭಾಷಣ ಮಾಡ್ತಾ ಇದ್ರು, ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದು ಮುಖ್ಯಮಂತ್ರಿಗಳ ಕುರ್ಚಿ ಕೂತ ನಂತರದಲ್ಲಿ ಹಿಂದುಳಿದ ಸಮಾಜಗಳು ಎಲ್ಲವನ್ನೂ ಕೂಡ ಮರ್ತ್ಬಿಟ್ರೆ, ವಾಲ್ಮೀಕಿ ಸಮಾಜವನ್ನ ಮರ್ತರೆ, ನೇಕಾರ ಸಮಾಜವನ್ನ ಮರ್ತರೆ, ಇವತ್ತು ಮೀನುಗಾರ ಸಮಾಜವನ್ನ ಮರ್ತರೆ, ಇವತ್ತು ಸವಿತಾ ಸಮಾಜವನ್ನ ಮರ್ತರೆ, ಮಡಿವಾಳ ಸಮಾಜವನ್ನು ಕೂಡ ಮರ್ತರೆ, ರಾಜ್ಯದಲ್ಲಿನ ಎಲ್ಲ ಹಿಂದುಳಿದ ಸಮಾಜಗಳನ್ನು ಕೂಡ ಕೈಬಿಟ್ಟು ನೀವು ಯಾವುದೇ ಒಂದು ಯೋಜನೆಗಳನ್ನ ಕೊಡಲಿಲ್ಲ. SCPT, SCP, SPT, ಹಣ ಯಾವ ಹಣ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಸಾಮಾಜಿಕ ಶೈಕ್ಷಣಿಕ ಅಭಿವೃದ್ಧಿಗೋಸ್ಕರ ಹಣವನ್ನು ಕೊಡಬೇಕಾಗಿತ್ತು. ಇವತ್ತು ಸಿದ್ದರಾಮಯ್ಯನವರು ಎಲ್ಲ ಹಣವನ್ನ 38,000 ಕೋಟಿ ಹಣವನ್ನ ಇವತ್ತು ಬೇರೆ ಕಡೆಗೆ ವರ್ಗಾವಣೆ ಮಾಡಿ ದುರುಪಯೋಗ ಆಗಿರ್ತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವರೇ, ನೀವು ಅಹಿಂದ ನಾಯಕರಲ್ಲ, ರಾಜ್ಯದಲ್ಲಿ ಹಿಂದುಳಿದ ವರ್ಗಗಳ ನಾಯಕರಲ್ಲ, ರಾಜ್ಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಸಮಾಜಕ್ಕೆ ನ್ಯಾಯ ಕೊಡ್ತಕ್ಕಂಥ ನಾಯಕರಲ್ಲ, ಕೇವಲ ಮುಸಲ್ಮಾನರಿಂದ ಹೊರಟಿರ್ತಕ್ಕಂಥ ಇವತ್ತು ಅಲ್ಪಸಂಖ್ಯಾತ ನಾಯಕ ಕೊಟ್ಟಿದ್ದೀರ ಹೊರತು ಇವತ್ತು ನಿಮ್ಮಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ, ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಇವತ್ತು ಸರ್ಕಾರ ಬಂದು 20 ತಿಂಗಳಲ್ಲಿ ಇಂಥ ದರಿದ್ರ ಸರ್ಕಾರವನ್ನು ಯಾತಕ್ಕೋಸ್ಕರ ಗೆಲ್ಲಿಸಿದ್ದೇವೆ ಅಂತ ಹೇಳಿ ಜನಸಾಮಾನ್ಯ ಇವತ್ತು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ Congress ಸರ್ಕಾರದ ವಿರುದ್ಧ, ಮುಖ್ಯಮಂತ್ರಿಗಳ ವಿರುದ್ಧ. ಅದಕ್ಕೋಸ್ಕರ ಇವತ್ತು ಜನಾಕ್ರೋಶ ಯಾತ್ರೆ ಇವತ್ತು ಮೈಸೂರಿನಿಂದ ನಾವು ಪ್ರಾರಂಭ ಮಾಡಿದ್ದೇವೆ. ರಾಜ್ಯದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಜಿಲ್ಲೆಗಳಿಗೆ ಪ್ರವಾಸ ಹೋಗೋದಿಲ್ಲ, ಹಳ್ಳಿಗಳಿಗೆ ಪ್ರವಾಸ ಹೋಗೋದಿಲ್ಲ. ರಾಜ್ಯದ ಜನರ ಪರಿಸ್ಥಿತಿ ಏನು ಅಂತ ಹೇಳಿ ಅರ್ಥ ಮಾಡ್ಕೊಳ್ಳೋದಕ್ಕೆ ರಾಜ್ಯ ಸುತ್ತಕ್ಕೂ ಹೋಗ್ತಾ ಇಲ್ಲ. ಬೆಂಗಳೂರು ವಿಧಾನಸೌಧದಲ್ಲಿ ಎಸಿ ರೂಮಲ್ಲಿ ಕೂತ್ಕೊಂಡು ಅಧಿಕಾರ ಮಜಾ ಮಾಡ್ತಾ ಇದ್ದಾರೆ ಹೊರತು ಜನಪರ ಕಾಳಜಿ ಯಾವುದು ಕೂಡ ಸರ್ಕಾರಕ್ಕಿಲ್ಲ. ಅದಕ್ಕೋಸ್ಕರ ಭಾರತೀಯ ಜನತಾ ಪಾರ್ಟಿ ಚುನಾವಣೆಗಳು ಬರ್ತದೆ, ಚುನಾವಣೆಗಳು ಹೋಗ್ತದೆ. ಆದರೆ ವಿರೋಧ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿಯ ಜವಾಬ್ದಾರಿ ಇದೆ. ಇಂಥ ಲಜ್ಜೆಗೆಟ್ಟ Congress ಸರ್ಕಾರಕ್ಕೆ, ಇಂಥ ಜನವಿರೋಧಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ಇಂಥ ಜನವಿರೋಧಿ ರಾಜ್ಯ Congress ಸರ್ಕಾರಕ್ಕೆ ಇವರನ್ನು ಬೆತ್ತಲೆ ಮಾಡಬೇಕು, ಇವರ ನೈಜ ಮುಖವನ್ನು ರಾಜ್ಯದ ಜನತೆಗೆ ತೋರಿಸಬೇಕು. ಇವರ ಜನಪರ ಒಳ್ಳೆ ಕೆಲಸ ಮಾಡಬೇಕು ಅಂತ ಬಂದಿಲ್ಲ. ಜನರ ದುಡ್ಡನ್ನು ಲೂಟಿ ಮಾಡಿ, ಜನರ ದುಡ್ಡನ್ನು ಲೂಟಿ ಮಾಡಿ Congress ಪಕ್ಷದ ಹೈಕಮಾಂಡ್ಗೆ ATM ಮಾಡೋದಕ್ಕೋಸ್ಕರ ಇವತ್ತು ಕರ್ನಾಟಕದಲ್ಲಿ ಒಂದು ಸರ್ಕಾರದಲ್ಲಿ ಅಧಿಕಾರಕ್ಕೆ ಬಂದಿದ್ದಾರೆ. ನಾವು ಒಂದು ಮಾತನ್ನು ಹೇಳಿ ಮಾತನ್ನು ಮುಗಿಸ್ತೇನೆ.
ಹಿಂದೆ BJP ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಇದೇ ಬಂಡೀಪುರ ಅಭಯಾರಣ್ಯ, ಅಲ್ಲಿ ರಾತ್ರಿ ಹೊತ್ತು ವಾಹನಗಳು ಓಡಾಡಿದ್ರೆ ಅಲ್ಲಿ ಪ್ರಾಣಿಗಳಿಗೆ ಸಂಕಷ್ಟಕ್ಕೆ ಸಿಲುಕಾಕೊಳ್ತವೆ, ಪ್ರಾಣಿಗಳು ಸಾಯ್ತವೆ. ಆ ಪ್ರಾಣಿಗಳಿಗೆ ತೊಂದರೆ ಆಗಬಾರ್ದು. ಹಾಗಾಗಿ ರಾತ್ರಿ ಹೊತ್ತು ವಾಹನಗಳ ಓಡಾಡುವಂತ ನಿಷೇಧವನ್ನ ಹಿಂದಿನ BJP ಸರ್ಕಾರ ಮಾಡಿತು. ಆದ್ರೆ ಇದೇ ಸಿದ್ದರಾಮಯ್ಯ DK Shivakumar ಸೇರ್ಕೊಂಡು ವಯನಾಡಿನ ಸಂಸದರಾಗಿರ್ತಕ್ಕಂಥ Rahul Gandhi ಅವರಿಗೆ ಖುಷಿ ಪಡಿಸಬೇಕು ಅಂತೇಳಿ, ಪ್ರಿಯಾಂಕಾ ವಾಡ್ರಾಗೆ ಖುಷಿ ಪಡಿಸಬೇಕು ಅಂತೇಳಿ, ಅವರ Congress Rahul Gandhi ಗಾಂಧಿ ಕುಟುಂಬಕ್ಕೆ ಖುಷಿ ಪಡಿಸಬೇಕು ಅಂತ ಹೇಳಿ ಆ ರಾತ್ರಿ ವಾಹನಗಳ ನಿಷೇಧ ಏನಿದೆ, ಹೈಕೋರ್ಟ್ ಆದೇಶ ಇದ್ರೂ ಸಹ ಅಲ್ಲಿ ಬಂಡೀಪುರ ಅಭಯಾರಣ್ಯದಲ್ಲಿ ರಾತ್ರಿ ವಾಹನ ಓಡಾಡೋದಕ್ಕೆ ಅವಕಾಶ ಮಾಡಿಕೊಡಕ್ ಕೊಟ್ಟಿದ್ದಾರೆ.
ಹೋಗ್ತಾ ಇದ್ಯಾ? ಹೋಗ್ತಾ ಇದ್ಯಾ?
ಇಂಥ ದರಿದ್ರ ಸರ್ಕಾರ, ಇಂಥ ಜನ ವಿರೋಧಿ ಸರ್ಕಾರ, ಇಂಥ ಬಡವರ ವಿರೋಧಿ ಸರ್ಕಾರ, ಇಂಥ ರೈತ ವಿರೋಧಿ ಸರ್ಕಾರ, ಅಷ್ಟೇ ಅಲ್ಲ, ಇಂಥ ಹಿಂದೂ ವಿರೋಧಿ Congress ಸರ್ಕಾರ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳನ್ನ ಇವತ್ತು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಇವರ ಮುಖವನ್ನ, ಇವರ ಮುಖವಾಡವನ್ನ ಕಳಿಸಬೇಕು. ಅದಕ್ಕೋಸ್ಕರ ನಾವಿತ್ತು ಜನಕ್ರೋಶ ಯಾತ್ರೆನ ಪ್ರಾರಂಭ ಮಾಡಿದ್ದೇವೆ ಬಂಧುಗಳೇ. ಅದಕ್ಕೋಸ್ಕರ ಜನಕ್ರೋಶ ಯಾತ್ರೆಯನ್ನು ನಾವು ಪ್ರಾರಂಭ ಮಾಡಿದ್ದೇವೆ. ನಾನು ಇಷ್ಟು ಮಾತ್ರ ಈ ಸಂದರ್ಭದಲ್ಲಿ ಮಾತನ್ನು ಮುಗಿಸ್ತೇನೆ. ಇದು ಭಾರತೀಯ ಜನತಾ ಪಾರ್ಟಿ ಪ್ರಾರಂಭ ಮಾಡಿರ್ತಕ್ಕಂಥ ಹೋರಾಟ ಯಾವುದೇ ಕಾರಣಕ್ಕೂ ಇವತ್ತು ವಿರೋಧ ಪಕ್ಷವಾಗಿ ನಾಡಿನ ಜನರ ಧ್ವನಿಯಾಗಿ ಇವತ್ತು ಬೀದಿಗೆ ಇಳಿಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಅದಕ್ಕೋಸ್ಕರ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿ ಎಲ್ಲ ಮುಖಂಡರು ಒಗ್ಗಟ್ಟಾಗಿ ಇವತ್ತು ಮೈಸೂರಿಗೆ ಬಂದಿರತಕ್ಕಂಥದ್ದು. ಹಾಗಾಗಿ ಕುಂತಲ್ಲೇ ನಿಂತಲ್ಲೇ ಯಾವ ರೀತಿ ಬೆಲೆ ಏರಿಕೆ ಪರಿಣಾಮದ ಜನ ತತ್ತರಿಸಿ ಹೋಗಿದ್ದಾರೆ, ಯಾವ ರೀತಿ ಜನ ವಿರೋಧ ನೀತಿಯನ್ನು ಇವತ್ತು Congress ಸರ್ಕಾರ ಅಳವಡಿಸಿಕೊಂಡಿದೆ, ಯಾವ ರೀತಿ ಒಬ್ಬ ಜನ ವಿರೋಧಿ ಮುಖ್ಯಮಂತ್ರಿಗಳು ರಾಜ್ಯದಲ್ಲಿ ಇದ್ದಾರೆ, ಇದನ್ನು ಜನಸಾಮಾನ್ಯರಿಗೆ ತಿಳಿಸ್ತಕ್ಕಂಥ ಕೆಲಸ ನಾವು ಎಲ್ಲರೂ ಸೇರಿ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ ತುಂಬಾ ಸಂತೋಷ ಆಗಿದೆ. ಇವತ್ತು ಕಡಿಮೆ ಅವಧಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಮಾಡಿದ್ರು ಸಹ ನಮ್ಮ ನಗರದ ಅಧ್ಯಕ್ಷರಾಗಿರ್ತಕ್ಕಂಥ ನಾಗೇಂದ್ರ ಅವರು, ಸ್ಥಳೀಯ ಶಾಸಕರಾಗಿರ್ತಕ್ಕಂಥ ಶ್ರೀವತ್ಸ ಅವರು, ಅದೇ ರೀತಿ ಸಂದೇಶ್ ನಾಗರಾಜ್ ಅವರು, ಅದೇ ರೀತಿ ಮಹಾದೇವ ಸ್ವಾಮಿ ಅವರು, ಸತ್ಯಸ್ವಾಮಿ ಅವರು, ಅದೇ ರೀತಿ ಚಾಮರಾಜನಗರದಲ್ಲಿ ಅಧ್ಯಕ್ಷರಾಗಿರ್ತಕ್ಕಂಥ ನಿರಂಜನ್ ಅವರು.